सामने डालो वो सिग्नल पे। वो हिंदी वाला है ना, किधर गाँव? ಆ ಬಿಹಾರ್. ಅವ್ನ್ಗೆ ಹಂಗೆ ಟ್ರ್ಯಾಕ್ ಮಾಡಲ್ಲ ಇಡೀ ಸೈಡ್ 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 ಹಾಕಿ. ओ भैया, ओए भैया, राइट साइड में डालो, वो राइट साइड में डालो। वो तुम्हारा पास डिस्प्ले है ना, वो राइट साइड में डालो प्लीज। जो डालो राइट साइड में डाल रहे रे, राइट साइड में डाल रहे व्हीकल मालूम है, डालो डालो। ಅವನ ಹತ್ರ ಡಿ ಎಲ್ ಇಲ್ಲ, ಆರ್ ಟಿ ಒ ಟ್ರಾಫಿಕ್ ಪೊಲೀಸ್ನವರು. ಹಾಕ್ಲಿ ಹಾಕ್ಲಿ ಬಾ, ಎಲ್ಲೋ ಐತಾರೆ ನೋಡನ್ ಬಾ, ಮುಂದೆ ಹಾಕ್ಲೇಬೇಕು ಅವ್ನು ಎಲ್ಲೋದ್ರು. ನಡೀಲಿ ನಡೀಲಿ ಸುಮ್ಮನೆ ಹಿಡೀರಯ್ಯ, ಇಂಥ ಗಾಡಿಗಳನ್ನ ಹಿಡೀರಿ. ಡಿ ಎಲ್ ಇಲ್ಲ, ಡಿಸ್ಪ್ಲೇ ಇಲ್ಲ, ಪೊಲೀಸ್ ವೆರಿಫಿಕೇಶನ್ ಇಲ್ಲ. ಒರಿಸ್ಸಾ, ಅಸ್ಸಾಂ, ಬಿಹಾರು ಈ ಕಡೆಯಿಂದ ಎಲ್ಲ ಇವುಗಳು ಬರೋದು. ಒಂದು ಕರ್ನಾಟಕದಲ್ಲಿ ಕನ್ನಡಿಗ ಡ್ರೈವರ್ಸ್ಗಳನ್ನ ಅನ್ನ ಕಿತ್ಕೊಂಡ್ ತಿನ್ನೋದು ಇವ್ರುಗಳು. ಇವ್ರನ್ನೆಲ್ಲ ಡ್ರೈವಿಂಗ್ ಲೈನ್ ಬಿಟ್ಟಿದ್ದೀರಾ. ನಾಳೆ ದಿನ ಇವ್ರ ಕಡೆಯಿಂದ ಏನಾದ್ರೂ ತೊಂದರೆಗಳಾದ್ರೆ ಬರ್ಲಿ ಬರ್ಲಿ ಸುಮ್ಮನಿರು, ಅವ್ನು ಹೋಗ್ಲಿ ಹೋಗ್ಲಿ ಸುಮ್ಮನೆ, ತೊಂದರೆ ಮಾಡೋದ್ ಬೇಡ. ನಿಲ್ಸದ್ನಾ? ಇರ್ಲಿ ಇರ್ಲಿ ಬಾ, ನಡೀಲಿ ಸುಮ್ಮನಿರು, ಅವ್ನು ಎಲ್ಲೋ ಹೋಗ್ತಾನ ಹೋಗ್ಲಿ. ಅವ್ನು ಬರ್ಲಿ ಬರ್ಲಿ ಸುಮ್ಮನಿರು, ತಲೆ ಕೆಡ್ಸ್ಕೊಂಬೇಡ, ಹಾಕ್ಲಿ ಸುಮ್ಮನಿರು. ಏ ಸೈಡ್ ಮೇ ದಾಲ್ರೆ, ಸೈಡ್ ಮೇ ದಾಲ್ರೆ ಇವ್ರ. ಏ ಭಯ್ಯ, ಕನ್ನಡ ಆತ है ना, हिंदी आता है ना, हिंदी आता है ना, साइड में डालो, डाल रहे, साइड में डाल रहे, साइड में डाल रहे, साइड में डाल रहे, मालूम नहीं, साइड में डालो डालो, तुमको क्या भी वो इधर डालो, डाल रहे इधर से, इधर तारे, इधर आ रहे, इधर आ रहे, हाँ डालो, बंद करो ವೆಹಿಕಲ್, ಬಂದ್ ಕರೋ ವೆಹಿಕಲ್, ಬಂದ್ ಕರೋ.
ಸರ್ವಿಸ್ ಸರ್ವಿಸ್ ಒಂದ್ ನಿಮಿಷ ಒಂದ್ ನಿಮಿಷ ಮಾಡ್ತೀನಿ.
ಇದು ಹಂಗೆ ಹಿಡ್ಕೋ ಅಪ್ಪಿ. ಏ ಇವ್ರೆ ಒಂದ್ ನಿಮಿಷ ಬರ್ರಿ, ನೀವೇನ್ ಹೋಮ್ ಗಾರ್ಡಾ ಪೊಲೀಸ್ನವ್ರ? ನೋಡ್ರಿ, ಇವರು ಒರಿಸ್ಸಾ ಅಸ್ಸಾಂ ಕಡೆಯವರು. ಇವ್ರುಗಳ ಹತ್ರ ಡಿ ಎಲ್ ಇರಲ್ಲ, ಡಿಸ್ಪ್ಲೇ ಇರಲ್ಲ, ಪೊಲೀಸ್ ವೆರಿಫಿಕೇಶನ್ ಇರಲ್ಲ. ಇವ್ರಿಗೆಲ್ಲ ಇಲ್ಲಿ ಜಾಗ ಕೊಟ್ಟಿರೋದ್ರಿಂದ ಇವಾಗ ನಮ್ಮವರೆಲ್ಲ ಬೀದಿ ನಿಂತವ್ರೆ. ಇವ್ರನ್ನೆಲ್ಲ ಹೆಂಗ್ರಿ ಬಿಡ್ತೀರಾ ನೀವು? ಅಲ್ಲ ಗೊತ್ತಾಯ್ತು ನೀವು ಪೊಲೀಸ್ ತನಿಖೆಯಲ್ಲಿ ಬಂದಿದ್ದು. ಇಲ್ಲ ತುಮಾರ ಪಾಸ್ ಡಿ ಎಲ್ ಸೈಡ್ ಮೇಲೆ ಆಯ್ತು ಆಯ್ತು, ಸೈಡ್ ಹಾಕಿಲ್ಲ, ಬೇಡ ಬೇಡ, ಇಲ್ಲ ಸೈಡ್ ಮೇಲೆ
ಗಾಡಿ ಸೈಡ್ ಒಳಗಡೆ ಹಾಕ.
ಇರ್ಲಿ ಇರ್ಲಿ ಬಾ.
ಒಳಗಡೆ ಗಾಡಿ.
ಕರ್ನಾಟಕ ಡಿ ಎಲ್ ಏನಾ?
इधर इधर शो कर बराना, इधर शो कर रहे. K zero three
ಎಲ್ಲರೂ ಏನಿಲ್ಲ ಅವನ ಅರ್ಥ ಮಾಡಿ.
रೇ, ಫೇಕ್ ಡಿ ಎಲ್ ರೇ, ಒರಿಜಿನಲ್ ಡಿ ಎಲ್ ಕಿಧರ್?
Finance D L
D L finance में है.
ಇದು ಫೋಟೋ ಇಟ್ಟು ಜೆರಾಕ್ಸ್ ಮಾಡಿರೋದು.
वो वो ಆರ್ ಟಿ ಒ ಆದ್ಮಿ ಕರೆಗೆ ना वो ಡಿ ಎಲ್. ಹಾ ನೋಡ್ರಪ್ಪ, ಆರ್ ಟಿ ಓದವರು ಹೊರ ರಾಜ್ಯದವ್ರಿಗೆ ಡಿ ಎಲ್ ಮಾಡ್ಕೊಡ್ತೀರಾ, ಒಟ್ಟಿಗೆ ಅನ್ನ ತಿಂತೀರಾ ಏನ್ ತಿಂತೀರಾ ಅಂತ ಗೊತ್ತಿಲ್ಲ. ಪೊಲೀಸ್ ವೆರಿಫಿಕೇಶನ್ ಕಿದ್ದಾರೆ, ಡಿಸ್ಪ್ಲೇ ಕಾರ್ಡ್ ಕಿದ್ದಾರೆ, ಡಿಸ್ಪ್ಲೇ ಕಾರ್ಡ್ ಮಾತ್ರ ಡಿಸ್ಪ್ಲೇ ಕಾರ್ಡ್ ಪೊಲೀಸ್ ವೆರಿಫಿಕೇಶನ್ ಅಲ್ಲಿ ಇದಾರೆ.
इधर गाड़ी लिया ना गाड़ी इधर बैग डालने की जरूरत नहीं है, बैग डालने
हाँ
ಇವರು ಯಾರೋ ಅಧ್ಯಕ್ಷರು ಯಾರು?
नहीं रे, वो सीट का पीछे हತ್ರ बरो, वो सीट का पीछे है ना, तुम्हारा सीट का पीछे वो डिस्प्ले डालता है.
हाँ ಗಾಡಿ ಮುಂದೆ ಹಾಕ
नहीं नहीं, वो इधर से बैज नहीं है तुम्हारा पास, लाइट मोटर व्हीकल है, नॉर्मल है, वो डिस्प्ले का डिस्प्ले आता है, नहीं है ना तुम्हारा पास. पुलिस वेरिफिकेशन किधर है? पुलिस वेरिफिकेशन किधर है? वो पुलिस वेरिफिकेशन का वो एक कॉपी आता है, किधर है? तुम्हारा पास नहीं है. ನೋಡಿ, ಇದು fake D L original D L ಗೊತ್ತಿಲ್ಲ. ಒಟ್ನಲ್ಲಿ ಕೆ ಡಿ ಎಲ್ ನ ಮಾಡ್ಕೊಟ್ಟಿದ್ದಾರೆ. ಮಾಡ್ಕೊಟ್ಟಿರುವಂತ ಬ್ರೋಕರ್ಗೆ ಯಾವ್ದ್ರಲ್ಲಿ ಹೊಡಿಬೇಕೋ ಗೊತ್ತಿಲ್ಲ. ಪೊಲೀಸ್ ವೆರಿಫಿಕೇಶನ್ ಅಂತೂ ಇಲ್ಲ. ಪೊಲೀಸ್ ವೆರಿಫಿಕೇಶನ್ ಅವ್ನು ಮಾಡ್ಸಕ್ಕೆ ಹೋಗಿಲ್ಲ. ಒರಿಸ್ಸಾ, ಅಸ್ಸಾಮು, ಬಿಹಾರ್ ಕಡೆಯಿಂದ ಬರ್ತಾರೆ, ಪೊಲೀಸ್ ವೆರಿಫಿಕೇಶನ್ ಇರೋದಿಲ್ಲ. ಕಂಪಲ್ಸರಿ ಪೊಲೀಸ್ ವೆರಿಫಿಕೇಶನ್ ಪ್ರತಿಯೊಬ್ಬ ಎಲ್ಲೋ ಬೋರ್ಡ್ ಡ್ರೈವರು ಮಾಡಿಸ್ಲೇಬೇಕು. ನೋಡಿ, ಇಂಥವ್ರ ಗಾಡಿಗಳನ್ನ ಪ್ಯಾಸೆಂಜರ್ಗಳು ಹತ್ತುತ್ತೀರಾ, ಇವ್ರು ಏನಾದ್ರೂ ಘಟನೆಗಳು, ಅಹಿತಕರ ಘಟನೆಗಳೇನಾದ್ರೂ ಮಾಡಿ, ಬೇರೆ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಗಳನ್ನ ಮಾಡಿ ಇವ್ರು ಏನಾದ್ರೂ ತಲೆ ತಪ್ಪಿಸ್ಕೊಂಡು ಹೋಯ್ತು ಅಂದ್ರೆ ಇಡೀ ಕರ್ನಾಟಕದ ಡ್ರೈವರ್ಗಳಿಗೆ ಕೆಟ್ಟ ಹೆಸರು ಬರ್ತದೆ. ನೋಡಿ, ಇಂಥವ್ರು ಜಾಸ್ತಿ ಆಗಿರೋದ್ರಿಂದ ಅಲ್ಲಿಂದ ಇವ್ರನ್ನ ಕೇಳೋದಕ್ಕೆ ಅಂತಾನೆ ಕರ್ಕೊಂಡ್ ಬಂದಿದ್ದು, ಇನ್ನೇನೋ ಉದ್ದೇಶ ಅಲ್ಲ. ನೋಡಿ, ಈ ತರ ದಂಧೆಗಳು ನಡೀತಾ ಇದಾವೆ.
ಅಟ್ಯಾಚ್.
ಓ ಆರ್ ಟಿ ಓ ಕಾ ಬ್ರೋಕರ್ है ना, वो करेगा, वो नंबर है ना तुम्हारा पास? आर टी ओ ब्रोकर का नंबर है हमारा पास, दे नंबर दे, ले लो तुम्हारा ड्रೈವಿಂಗ್ ಲೈಸೆನ್ಸ್, वो आदमी का ನಂಬರ್ they. Phone ಬರ್ತಾ ಇದೆಯಾ? ಅವ್ನು ಯಾರು R T O broker D L ಮಾಡ್ಕೊಟ್ಟ ಅವ್ನ ನಂಬರ್ ಕೇಳ್ಬಿಟ್ಟು ಅವ್ನು ಯಾವ ಬೇಸ್ ಮೇಲೆ ಇವನು ಡಿ ಎಲ್ ಮಾಡ್ಕೊಟ್ಟ ಕೇಳೋಣ. ನಾನು ಆ ಕಡೆ ಆಟೋ ಸ್ಟ್ಯಾಂಡ್ ಹತ್ರ ಒಂದು ಪಾರ್ಸಲ್ ತಗೋಬೇಕಾಗಿತ್ತು, ಕೇಳದೆ ಎಲ್ಲ ನಮ್ಮವರ ನಿಂತಿದ್ರು. ಬೆಳಗ್ಗೆಯಿಂದ ಇನ್ನೂರು ರೂಪಾಯಿ ಬೋಣಿ ಆಗೈತಣ್ಣ, ಸಂಪಾದನೆ ಇಲ್ಲ ಅಂತಾರೆ. ಇವ್ರುಗಳೆಲ್ಲ ಬಂದ್ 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 ಜಾಸ್ತಿ. ಇವ್ರು ಗಾಡಿ ಕೊಟ್ರು ಯಾರೋ ಗೊತ್ತಿಲ್ವಲ್ಲ ಪ್ರಜೆ.
ಓಲಾದಲ್ಲಿ ಒಂಬತ್ತು ಸಾವಿರ ಟೂ ವೀಲರ್ ಅಟ್ಯಾಚ್ ಆಗಿರೋದು.
ಹ್ಮ್ ನಂಬರ್
ಬರೀ ಟೂ ವೀಲರ್ ಒಂದು ಓಲಾ ಬರೀ ಒಂದ್ರಲ್ಲಿ Rapido.
nine four
Indira ಆ ಕಡೆ ಅಂತ ವೈಟ್ field ಕಡೆ ಬರೀ ಇಂಡಿಯಾರ ಜಾಸ್ತಿ ಇರೋದು,
four eight five four eight five
ಹಾ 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 ಹೌದೌದು.
ರಾಮಮೂರ್ತಿ ನಗರ ಅಲ್ಲ. Five eight
five eight
ಒಂಬತ್ತು ಸಾವಿರ ಓಲಾ
nine zero five
ಹಾ
ಓಲಾ ಬರೀ ಓಲಾದಲ್ಲಿ
nine zero five.
nine zero five.
ಒಂಬತ್ತು ಸಾವಿರ two wheeler attach ಆಗಿರೋದು.
वो ब्रोकर है ना,
ಮೊನ್ನೆ ನೋಡಿದೆ, ಏಳ್ನೂರ ಟ್ರಿಪ್ ಮಾಡೋಣ ಒಬ್ಬ
वो बैच का
वो ऑटो फाइनेंस है, B M
ಇವ್ರಿಗೆ ಒಂದು ತಿಂಗಳಲ್ಲಿ ಏಳ್ನೂರ ಟ್ರಿಪ್
auto finance
auto finance.
ಮಾಡೋಣ,
yes yes sir
हाँ,
ಕಂಪಲ್ಸರಿ ಇಪ್ಪತ್ತೈದು ಟ್ರಿಪ್ ಮಾಡ್ತಾನೆ.
batch है सर, इन, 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 इनके पास है ना कार्ड है ना, कार्ड इनके पास।
ಕರ್ನಾಟಕ ಕರ್ನಾಟಕ ಹೋದಾರ.
उनका पास है नहीं है। तुमका ड्राइविंग लाइसेंस करेगा है ना तुम्हारा पास? वो आदमी क्या है ड्राइविंग लाइसेंस, वो वो ನಂಬರ್ they.
उसका नंबर दो।
ಏ ಹಿಂದಿಲಿ ಹೇಳ್ಗುರು, ನಮ್ಗೆ ಹಿಂದಿ ಬರಲ್ಲ.
ड्राइविंग लाइसेंस तुमको करा के दिया ना, उसका नंबर दो।
हाँ, वो ನಂಬರ್ they.
कौन सा आर टी ओ में कराया?
ಏ ಪರ ಇದು ನಂಬರ್ ಕೊಡು.
नंबर नंबर दो।
Nine zero
Nine zero seven one
seven one zero five eight zero five eight
zero five eight
double five nine.
double five nine.
Yes, Oli motor.
क्या नाम इसका?
ठीक है, वो तुम चलो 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 चलो। ओके, वो फोन कट करेगा, मैं बात करता हूँ वो आदमी का पास, तुम चलो चलो चलो।
आप अब जाओ,
वो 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 ब्रोकर है ना, आर टी ओ ब्रोकर, मैं बात करता हूँ, तुम चलो ड्यूटी करो. ಓಕೆ, ಸರಿ ಬಿಡೋಣ. ಅದು ನಾನು ಈ ಕಡೆ ಇಡಿ, ನಾನು ಕಮಿಷನರ್ ಅವ್ರಿಗೆ, ಟ್ರಾಫಿಕ್ ಕಮಿಷನರ್ ಅವ್ರಿಗೆ ಮತ್ತೆ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆಲ್ಲ ಲೆಟರ್ ಕೊಟ್ಟಿದ್ದೀನಿ. ಈ ತರ ಹಿಂದಿಯವ್ರದ್ದು ಜಾಸ್ತಿ ಆಗಿದೆ, ನಕಲಿ ಡ್ರೈವರ್ಗಳು ಹಾವಳಿ ಜಾಸ್ತಿ ಆಗಿದೆ, ಇವ್ರನ್ನೆಲ್ಲ ದಯವಿಟ್ಟು ಒಂದ್ ಸ್ವಲ್ಪ ಹಿಡೀರಿ ಅಂತ. ಕೆಲವೊಬ್ಬೊಬ್ರು ವಿಡಿಯೋ ಮಾಡಿ ಪಾಪ ನನಗೆ ಕಳಿಸ್ತಾರೆ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದೀನಿ. ಇವತ್ತು ನನ್ ಕಣ್ ಮುಂದೆ ಅವ್ನು ಸಿಕ್ಕಿದ್ನಲ್ಲ, ಅದಕ್ಕೆ ಒಂದ್ ಪ್ರೂಫ್ ಒಂದ್ ವಿಡಿಯೋ ಇರ್ಲಿ, ಅವ್ರಿಗೆ ಶೋ ಅಪ್ ಅಂದ್ರೆ ಅಧಿಕಾರಿಗಳು ನೋಡಕ್ ಹೋದಾಗ ನೋಡಿ ಸರ್ ಈ ತರ ನಡೀತಾ ಇದೆ ಅಂತ ತೋರ್ಸಕ್ ಇರ್ಲಿ ಅನ್ಬಿಟ್ಟು ಒಂದು ವಿಡಿಯೋ ಮಾಡಿ ಅಷ್ಟೇ, ಇನ್ನೇನಿಲ್ಲ. Thank you. End ಮಾಡ್ಬಿಡು. ಸರಿ ಹೊರಡು.
वीडियो शेयर मारी
ठीक है, करो, चलो चलो
आप जाओ, आप जाओ, कुछ नहीं जाओ,
sir, video share मारी sir, video share, video share.
चलो, तुम चलो। हाँ, वीडियो शेयर करते हैं ना, वो मैं फेसबुक में डालता है, हमारा अकाउंट में चलने
तो मेरे मेरे को डालिए
सबको आते हैं, सबको
सबको आता है,
को शेयर करो।
आते हैं।
सर, मेरे को भी डाल दिए सर,
जाओ, सबको आता है।
हाँ,
मेरा phone number WhatsApp
हाँ, डालता है। ಅವ್ನಿಗೂ ಹಾಕ್ಬೇಕಂತೆ.
क्या बोला तुमको?
sir. हाँ सर, वीडियो शेयर
हमारा फेसबुक है, हमारा फेसबुक में जाने को तुम शेयर करो, ठीक है ना?
सर, आपका फेसबुक मेरे पास नहीं
तुम्हारा पास नहीं है, ठीक है, वो तुम्हारा नंबर दे, वो हमारा आदमी को तुमको व्हाट्सएप में लिंक शेयर करता हूँ, और नंबर इसका ला फिर।
नहीं। Okay
ಮಿಸ್ ಕಾಲ್ दे दो, मैं बोलता हूँ। मेरा नंबर मिस कॉल दे दो, seven double three eight two
कितना आदमी है तुम?
four double nine.
तुम्हारा एरिया किधर है भैया? तुम्हारा area?
sir, white field, white field
हाँ, white field. कितना आदमी है
sir, count तो नहीं किया।
मालूम है तु, कि तुम कितना आदमी है? सभी आदमी कितना है?
Five five हाँ, ऑटो वाला
five member है। फाइव मेंबर को ऑटो वाला है ना पूरा? सभी आदमी, सभी आदमी का पास डी एल है ना, डिस्प्ले कार्ड है ना, पुलिस वेरिफिकेशन है ना?
हाँ डी एल है। हाँ हाँ सर है। पुलिस के sir I don't know मेरे मालूम
माल, मालूम नहीं है। ठीक है, वो चलो, ओके बाय। ओके।
नहीं।